ಬಸವ ದ್ರೋಹಿ ಕನ್ನೇರಿ ಸ್ವಾಮೀಜಿಗೆ ಸುಪ್ರೀಂ ಕೋರ್ಟ್ ಚೀಮೇರ್ ಹಾಕಿದ ಕನ್ನೇರಿ ಸ್ವಾಮೀಜಿಗೆ.
ನಮ್ಮ ಲಿಂಗಾಯತ ಮಠಾಧೀಶರಿಗೆ ವೈಯಕ್ತಿಕ ದಾಳಿ ಮಾಡ್ತಾರೆ. ಇದರ ಹಿಂದೆ ಒಂದು ದೊಡ್ಡ ಷಡ್ಯಂತ್ರ ನಡೆದಿದೆ. ಅವರು ಬಸವತತ್ವ ನಿಷ್ಠರು.
ಸರ್ಕಾರ ಬಸವತತ್ವ ವಿರೋಧಿಗಳಿಗೆ ಅವಕಾಶ ಇಲ್ಲ. ಯಾಕೆ ನೀವು ಕರೆತಂದ್ರೆ ತಪ್ಪಾಯ್ತು, ತರಬಾರ್ದಾಗಿತ್ತು.
ತಮ್ಮ ಮಕ್ಕಳ ರಾಜಕೀಯ ಭವಿಷ್ಯ, ತಮ್ಮ ರಾಜಕೀಯ ಭವಿಷ್ಯಕ್ಕಾಗಿ ಲಿಂಗಾಯತ ಮಠಾಧೀಶರನ್ನ, ಬಸವಣ್ಣನವರನ್ನೂ ಕೂಡ ಇವರು ತುಚ್ಛವಾಗಿ ಕಾಣ್ತಾ ಇದ್ದಾರಂದ್ರೆ ಮುಂದಿನ ದಿನದಲ್ಲಿ ಇವ್ರನ್ನ ನಾವು ಸರಿಯಾಗಿ ಪ್ರಶ್ನಿಸ್ತೀವಿ. ಈ ಕನ್ನೇರಿ ಸ್ವಾಮಿಯನ್ನ ಎದುರಿಸುವಂತ ಧೈರ್ಯ, ಶಕ್ತಿ ನಮಗೈತಿ. ನಾವು ಇವ್ರನ್ನ ಸಮರ್ಥವಾಗಿ ಎದುರಿಸ್ತೀವಿ.
ಲಿಂಗಾಯತರನ್ನು ಹಲವು ಬಾರಿ ದೂಷಿಸಿರುವ ಕನ್ನೇರಿ ಮಠದ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮಿಯನ್ನು ಲಿಂಗಾಯತ ಜಾಗತಿಕ ಉದ್ಯಮ ಸಮ್ಮೇಳನಕ್ಕೆ ಆಹ್ವಾನಿಸಿರುವುದನ್ನು ಬಸವ ಸಂಘಟನೆಗಳು ತೀವ್ರವಾಗಿ ವಿರೋಧಿಸಿವೆ. ಸಮಾವೇಶದಲ್ಲೇ ಬಸವ ಸಂಘಟನೆಗಳ 60ಕ್ಕೂ ಅಧಿಕ ಕಾರ್ಯಕರ್ತರು ಪ್ರತಿಭಟಿಸಿ ಕನ್ನೇರಿ ಸ್ವಾಮಿ ವಿರುದ್ಧ ಘೋಷಣೆ ಕೂಗಿದರು.
ಬಸವ ದ್ರೋಹಿ ಕನ್ನೇರಿ ಸ್ವಾಮೀಜಿಗೆ ಸುಪ್ರೀಂ ಕೋರ್ಟ್ ಚೀಮೇರ್ ಹಾಕಿದ ಕನ್ನೇರಿ ಸ್ವಾಮೀಜಿಗೆ.
ಸರ್ಕಾರ ಬಸವತತ್ವ ವಿರೋಧಿಗಳಿಗೆ ಅವಕಾಶ ಇಲ್ಲ. ಯಾಕೆ ನೀವು ಕರೆತಂದ್ರೆ ತಪ್ಪಾಯ್ತು, ತರಬಾರ್ದಾಗಿತ್ತು. ನಮಗೆ ನಾಚಿಕೆ ಆಗಲ್ವೇ? ನಮಗೆ ನಾಚಿಕೆ ಆಗಲ್ವೇ? ಯಾಕೆ ಇಂಥವ್ರನ್ನ ಕರೆಸ್ಬೇಕು ನೀವು? ಸ್ವಾಭಿಮಾನ ಇಲ್ವಾ ನಮಗೆ?
ಬೆಂಗಳೂರು ನಗರದ ಅರಮನೆ ಮೈದಾನದಲ್ಲಿ ಲಿಂಗಾಯತ ಜಾಗತಿಕ ಉದ್ಯಮ ಸಮ್ಮೇಳನ ನಡೆದಿದ್ದು, ಅಂತಾರಾಷ್ಟ್ರೀಯ ಲಿಂಗಾಯತ ಯುವ ವೇದಿಕೆ ಕನ್ನೇರಿ ಸ್ವಾಮಿಯನ್ನು ಆಹ್ವಾನಿಸಿರುವುದು ತೀವ್ರ ಆಕ್ರೋಶಕ್ಕೆ ಕಾರಣವಾಗಿತ್ತು. ವಿವಿಧ ಬಸವ ಸಂಘಟನೆಗಳು ಪ್ರತಿಭಟನೆಗೆ ಕರೆ ನೀಡಿದ್ದರು. ಹಾಗೆಯೇ ಕನ್ನೇರಿ ಸ್ವಾಮಿಯನ್ನು ಬೆಂಗಳೂರಿನಿಂದ ನಿರ್ಬಂಧಿಸಲು ಬೆಂಗಳೂರು ಜಿಲ್ಲಾಧಿಕಾರಿಗಳನ್ನು ಆಗ್ರಹಿಸಿದ್ದರು. ಕನ್ನೇರಿ ಸ್ವಾಮಿ ಮಾತನಾಡಲು ಆರಂಭಿಸುತ್ತಿದ್ದಂತೆಯೇ ಬಸವ ಭಕ್ತರು ಪ್ರತಿಭಟಿಸಿದ್ದು 15 ನಿಮಿಷ ಭಾಷಣವೇ ನಿಂತಿತ್ತು. ಅಲ್ಲಲ್ಲಿ ಕೂತಿದ್ದ ಸಣ್ಣ ಸಣ್ಣ ಗುಂಪುಗಳು ಒಮ್ಮೆಲೆ ಎದ್ದು ಪ್ರತಿಭಟಿಸಲು ಆರಂಭಿಸಿದ್ದು, ಭದ್ರತಾ ಸಿಬ್ಬಂದಿಗಳು ಅವರನ್ನು ತಡೆದು ಹೊರಗೆ ಕಳುಹಿಸಿದರು. ಇನ್ನು ಬಸವ ಸಂಘಟನೆಗಳು ನಿನ್ನೆಯೇ ಪ್ರತಿಭಟನೆಗೆ ಕರೆ ನೀಡಿದ್ದ ಕಾರಣ ಆಯೋಜಕರು ಮೊದಲೇ ತಯಾರಿ ನಡೆಸಿದ್ದರು ಎನ್ನಲಾಗಿದೆ. ಕನ್ನೇರಿ ಸ್ವಾಮಿ ಸುತ್ತಲೂ ಬೌನ್ಸರ್ಗಳಿದ್ದರು.
ಆನೆ ಬೀದಿಯಲ್ಲಿ ಬರಲು ಶ್ವಾನ ಬೊಗಳುವುದು.
ಬಸವ ತಾಲಿಬಾನ್ ಅಂತವನು ಲಿಂಗಾಯತನೇ ಅಲ್ಲ. ಬಸವ ತಾಲಿಬಾನ್ ಬಸವಣ್ಣವ್ರ ಹೆಸರಿಗೆ ತಾಲಿಬಾನ್.
ಈ ಹಿಂದೆ ಬೆಳಗಾವಿ ಜಿಲ್ಲೆಯ ರಾಯಭಾಗದಲ್ಲಿ ನಡೆದ ಹನುಮ ಮಾಲಾಧಾರಿಗಳ ಕಾರ್ಯಕ್ರಮದಲ್ಲಿ ಮಾತನಾಡಿದ್ದ ಕನ್ನೇರಿ ಸ್ವಾಮಿ, ಹನುಮ ಮಾಲಾಧಾರಣೆ ಹಾಗೂ ಆರ್ಎಸ್ಎಸ್ ಪದ್ಧತಿಯನ್ನು ವಿರೋಧಿಸುವ ಬಸವ ತತ್ವದ ಅನುಯಾಯಿಗಳು ಮತ್ತು ಕೆಲ ಲಿಂಗಾಯತ ಮಠಾಧೀಶರುಗಳು ಬಸವ ತಾಲಿಬಾನಿಗಳು ಎಂದು ಹೇಳಿದ್ದರು. ಹಾಗೆಯೇ ಅಶ್ಲೀಲ ಪದ ಬಳಕೆ ಮಾಡಿದ್ದರು. ಈ ಹೇಳಿಕೆಗೆ ಬಸವ ಸಂಘಟನೆಗಳು ಮತ್ತು ಲಿಂಗಾಯತ ಸಮಾಜ ತೀವ್ರ ಆಕ್ರೋಶ ವ್ಯಕ್ತಪಡಿಸಿತ್ತು. ಕನ್ನೇರಿ ಸ್ವಾಮಿ ವಿರುದ್ಧ ವಿವಿಧ ಜಿಲ್ಲೆಗಳಲ್ಲಿ ದೂರುಗಳು ದಾಖಲಾಗಿವೆ. ಇನ್ನು ಈಗಾಗಲೇ ಶಾಂತಿ ಕಾಪಾಡುವ ಉದ್ದೇಶದಿಂದ ವಿಜಯಪುರ ಜಿಲ್ಲಾಡಳಿತವು ಕನ್ನೇರಿ ಸ್ವಾಮಿಗೆ ಜಿಲ್ಲಾ ಪ್ರವೇಶವನ್ನು 2 ತಿಂಗಳ ಕಾಲ ನಿಷೇಧಿಸಿದೆ. ಬಸವ ಸಂಘಟನೆಗಳನ್ನು ಲಿಂಗಾಯತರನ್ನು ಅವಹೇಳನ ಮಾಡಿರುವ ಕನ್ನೇರಿ ಸ್ವಾಮಿ ಅವರನ್ನೇ ಲಿಂಗಾಯತ ಜಾಗತಿಕ ಉದ್ಯಮ ಸಮ್ಮೇಳನಕ್ಕೆ ಕರೆದಿರುವುದು ತೀವ್ರ ಚರ್ಚೆಯ ವಿಷಯವಾಗಿದೆ. ಈ ವಿಚಾರದಲ್ಲೇ ಆಯೋಜಕರು ಮತ್ತು ಬಸವ ಸಂಘಟನೆಗಳ ನಡುವೆ ಘರ್ಷಣೆ ನಡೆದಿದೆ. ನಾವು ಕೋಟ್ಯಂತರ ರೂಪಾಯಿ ಹಾಕಿ ಕಾರ್ಯಕ್ರಮ ಮಾಡುತ್ತಿದ್ದೇವೆ, ನಾವು ಲಿಂಗಾಯತರೇ ಎಂದು ಆಯೋಜಕರು ಹೇಳಿಕೊಂಡಿದ್ದಾರೆ. ನೀವು ಲಿಂಗಾಯತರಾಗಿದ್ದರೆ ಬಸವದ್ರೋಹಿ ಕನ್ನೇರಿ ಸ್ವಾಮಿಯನ್ನು ಕರೆಸಿದ್ದು ಯಾಕೆ ಎಂದು ಆಯೋಜಕರನ್ನು ಪ್ರತಿಭಟನಾಕಾರರು ಪ್ರಶ್ನಿಸಿ ಇಕ್ಕಟ್ಟಿಗೆ ಸಿಲುಕಿಸಿದ್ದಾರೆ.
ಇಂದು ILYF ಸಮ್ಮೇಳನ ಅರಮನೆ ಮೈದಾನ ಬೆಂಗಳೂರಿನಲ್ಲಿ ನಡೆದಾಗ ಅಲ್ಲಿಗೆ ಆಗಮಿಸಿದ ಕನೇರಿ ಶ್ರೀಗಳ ವಿರುದ್ಧ ಪ್ರತಿಭಟನೆ ಮಾಡಿದ್ದೀವಿ. ಈ ಪ್ರತಿಭಟನೆ ತುಂಬ ಅವಶ್ಯ ಆಗಿತ್ತು. ಕನೇರಿ ಶ್ರೀಗಳು 6 ತಿಂಗಳ ಹಿಂದೆ ಮೊದಲ ಬಾರಿಗೆ ಬಸವಣ್ಣವರ ಅನುಯಾಯಿಗಳನ್ನು ಬಸವ ತಾಲಿಬಾನಿಗಳು ಅಂತ ಕರೆದ್ರು. ಯಾವುದೇ ಧರ್ಮಗುರುವಿನ ಹೆಸರು ಜೊತೆಗೆ ತಾಲಿಬಾನ್ ಅಂಟಿಸೋದು ಎಷ್ಟು ಸರಿ ಇದು? ಮತ್ತು 500 ಜನ ಲಿಂಗಾಯತ ಮಠಾಧೀಶರನ್ನು ಇವರು ಅವಾಚ್ಯ ಶಬ್ದಗಳನ್ನು ನಿಲ್ಲಿಸಿದ್ರು ಮತ್ತು ಅದಕ್ಕೆ ವಿಷಾದನೂ ವ್ಯಕ್ತಪಡಿಸ್ತಾ ಇಲ್ಲ. ಇವರಿಗೆ ನಿರ್ಬಂಧ ಹೇರಿದಾಗ ಸುಪ್ರೀಂ ಕೋರ್ಟ್ ಇವರಿಗೆ ನೀವು ಉತ್ತಮ ನಾಗರಿಕರೂ ಅಲ್ಲ, ಇನ್ನು ಮಠಾಧೀಶನಾಗಲು ಹೇಗೆ ಸಾಧ್ಯ ಅಂತ ಪ್ರಶ್ನೆ ಕೇಳಿದಾರೆ. ಮತ್ತು ಇವರು ಲಿಂಗಾಯತ ಮಠಾಧೀಶ, ಇವರು ಕೂಡ ಲಿಂಗಾಯತ ಮಠಕ್ಕೆ ಆಗಿರೋದು ಕನೇರಿ ಮಠ. ಆ ಕಾಡಸಿದ್ದೇಶ್ವರ ಶರಣರ ವಚನಗಳನ್ನು ಓದಿಕೊಂಡಿದ್ದಾರೋ ಇಲ್ವೋ ಇವರೇ ಉತ್ತರ ಹೇಳಬೇಕು. ಅದಕ್ಕೆ ಯಾವುದಕ್ಕೂ ಇವರು ಸಂವಾದಕ್ಕೆ ಬರೋದಿಲ್ಲ. ನಮ್ಮ ಲಿಂಗಾಯತ ಮಠಾಧೀಶರಿಗೆ ವೈಯಕ್ತಿಕ ದಾಳಿ ಮಾಡ್ತಾರೆ. ಇದರ ಹಿಂದೆ ಒಂದು ದೊಡ್ಡ ಷಡ್ಯಂತ್ರ ನಡೆದಿದೆ. ಅವರು ಕ್ಷಮೆ ಕೇಳಲಾರ್ದಕ್ಕೂ ಒಂದು ಷಡ್ಯಂತ್ರ ಐತಿ, ಅದನ್ನು ಅವರು ಮುಂದುವರಿಸ್ಬೇಕಂತಿದ್ದಾರೆ. ಹಾಗಾಗಿ ನಾವು ಈ ಪ್ರತಿಭಟನೆಯನ್ನು ಮಾಡೇ ಮಾಡ್ತೀವಿ. ನಾವು ಬಸವತತ್ವ ನಿಷ್ಠರು. ಈ ಕನೇರಿ ಸ್ವಾಮಿಯನ್ನು ಎದುರಿಸುವಂಥ ಧೈರ್ಯ ಶಕ್ತಿ ನಮಗೈತಿ. ನಾವು ಇವ್ರನ್ನ ಸಮರ್ಥವಾಗಿ ಎದುರಿಸ್ತೀವಿ. ಇನ್ನು ಕೊನೆಯದಾಗಿ ಈ ಕನೇರಿ ಸ್ವಾಮಿಯ ಅವಾಚ್ಯ ಶಬ್ದವನ್ನು ಮತ್ತು ನಮ್ಮ ಬಸವ ತಾಲಿಬಾನ್ ಅನ್ನೋ ಶಬ್ದವನ್ನು ಇದ್ರ ಕುರಿತು ಯಾವುದೇ BJP ನಾಯಕರು ಇವತ್ತಿನವರೆಗೂ ಸ್ಪಷ್ಟನೆ ಅಥವಾ ಪ್ರತಿರೋಧ ತೋರಿಲ್ಲ ಇವರು. ಆದರೆ ನಿರ್ಬಂಧ ಹೇರಿರೋದರ ಪರವಾಗಿ, ಕನೇರಿ ಸ್ವಾಮಿ ಪರವಾಗಿ ಇವರೆಲ್ಲ ಮಾತಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಈ ರಾಜಕಾರಣಿಗಳನ್ನ, ನಮ್ಮದೇ ಲಿಂಗಾಯತ ಮಠಾಧೀಶರನ್ನ ಬೈದ್ರೂ ಇಲ್ಲಿ ಈ ರಾಜಕಾರಣಿಗಳು ಆ ಸ್ವಾಮಿ ಪರವಾಗಿ ಇರೋದು ನೋಡಿದ್ರೆ ಮುಂದಿನ ದಿನದಲ್ಲಿ ನಾವು ಇವ್ರನ್ನೂ ಪ್ರಶ್ನಿಸ್ತೀವಿ, ಕಠಿಣವಾಗಿ ಪ್ರಶ್ನಿಸ್ತೀವಿ. ತಮ್ಮ ಮಕ್ಕಳ ರಾಜಕೀಯ ಭವಿಷ್ಯ, ತಮ್ಮ ರಾಜಕೀಯ ಭವಿಷ್ಯಕ್ಕಾಗಿ ಲಿಂಗಾಯತ ಮಠಾಧೀಶರನ್ನ, ಬಸವಣ್ಣನವರನ್ನೂ ಕೂಡ ಇವರು ತುಚ್ಛವಾಗಿ ಕಾಣ್ತಾ ಇದ್ದಾರಂದ್ರೆ ಮುಂದಿನ ದಿನದಲ್ಲಿ ಇವ್ರನ್ನ ನಾವು ಸರಿಯಾಗಿ ಪ್ರಶ್ನಿಸ್ತೀವಿ. ನಾವು ನಮಗಿರುವ ಈಗಿರುವ ದೊಡ್ಡ ಆತಂಕ ಅಂದ್ರೆ ಎಲ್ಲಿ ಮುಂದಿನ ದಿನದಲ್ಲಿ ಈ ಕನೇರಿ ಮತ್ತು ಇವನನ್ನು ಬೆಂಬಲಿಸ್ತಾ ಇರೋ ಈ ಲಿಂಗಾಯತ ರಾಜಕಾರಣಿಗಳು ಈ ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಪಟ್ಟವನ್ನು ಕಿತ್ಕೊಳ್ಳಾಕ ಇವರೆಲ್ಲ ಪ್ರಯತ್ನ ಪಡ್ತಿದಾರೋ ಅನ್ನೋ ಆತಂಕ ನಮಗೆ ಶುರು ಆಗೈತಿ. ಹಾಗಾಗಿ ನಾವು ಈ ರಾಜಕಾರಣಿಗಳಿಗೂ ಮತ್ತು ಈ ಕನೇರಿ ಸ್ವಾಮಿಗೂ ನಾವು ಪ್ರತಿರೋಧ ತೋರ್ತೀವಿ. ಕನೇರಿ ಸ್ವಾಮಿಯನ್ನು ನೀವು ಕನೇರಿ ಸ್ವಾಮಿ ಜೊತೆ ವೇದಿಕೆ ಹಂಚ್ಕೊಳ್ಳೋರು, ಆ ಫಂಕ್ಷನನ್ನು ಆರ್ಗನೈಸ್ ಮಾಡೋರಿಗೆ ನಾವು ಯಾವ ರೀತಿಯಾಗಿ ಎಲ್ಲಿ ಉತ್ತರ ಕೊಡಬೇಕು ನಾವು ಉತ್ತರ ಕೊಡ್ತೀವಿ, ನಾವು ಪ್ರಶ್ನಿಸ್ತೀವಿ, ನಾವು ಸಂವಿಧಾನದ ಚೌಕಟ್ಟಿನಲ್ಲಿ ಪ್ರತಿಭಟನೆ ಮಾಡ್ತೀವಿ, ನಾವು ಪ್ರತಿರೋಧವನ್ನು ತೋರ್ತೀವಿ. ನೀವು ಎಷ್ಟೇ ಶ್ರೀಮಂತರಾಗಿರ್ಬಹುದು, ಕೆಲವೊಂದಿಷ್ಟು ಸಂಘಟನೆಗಳನ್ನು ಕಟ್ಕೊಂಡಿರ್ಬೋದು, ಫಂಕ್ಷನ್ ಮಾಡ್ತಿರ್ಬೋದು, ಆದರೆ ನೆಲಮಟ್ಟದಲ್ಲಿ ನಾವು ನಿಮ್ಮನ್ನು ಪ್ರಶ್ನಿಸ್ತೀವಿ. ದಿನಾ ಬೆಳಗಾದರೆ ಲಿಂಗಾಯತ ಮಠದಲ್ಲಿ ಹೋಗಿ ಕೂತ್ಕೊಳ್ಳೋ ಇದೇ ರಾಜಕಾರಣಿಗಳು ಬಸವ ತಾಲಿಬಾನ್ ಅಂದಾಗ, ಬಸವಣ್ಣ ಅವ್ರ ಹೆಸರು ಜೊತೆಗೆ ತಾಲಿಬಾನ್ ಅಂತ ಬಂದಾಗ ಒಬ್ಬನೇ ಒಬ್ಬ ಇವ್ರ ರಾಜಕಾರಣಿಗಳು ಬಾಯಿ ಬಿಡ್ತಾ ಇಲ್ಲ ಇವರು. ಇದನ್ನು ನಾವು ಪ್ರಶ್ನಿಸ್ತೀವಿ. ಇವ್ರದ್ದು ನಮಗೆ ಗೊತ್ತಿದೆ ಹೇಗೆ ಪ್ರತಿಭಟಿಸ್ಬೇಕು ಅನ್ನೋದು. ಈ ಪ್ರತಿಭಟನೆ ಮುಂದುವರಿಯುತ್ತೆ ಅಂತ ಹೇಳಲು ಇಷ್ಟಪಡ್ತೀನಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.